ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ ಹದಿನೇಳು. ಮೈಸೂರಿನ ನವಚೇತನ ಬಸವೇಶ್ವರ ಟ್ರಸ್ಟ್ನಲ್ಲಿರುವ ವಿಕಲಚೇತನ ಮಕ್ಕಳಿಗೆ ಸುಮಾರು ಒಂದು ಲಕ್ಷ ಮೌಲ್ಯದ ವಸ್ತುಗಳನ್ನು ಹಸ್ತಾಂತರ ಮಾಡಿದ ಎಚ್ ವಿ ರಾಜೀವ್. ಬೆಂಗಳೂರು ಮೂಲದ ಡಾಕ್ಟರ್ ಪ್ರದೀಪ್ ಮತ್ತು ಪೂಜಾ ದಂಪತಿಗಳ ಸುಪುತ್ರಿ ಪುಟಾಣಿ ಆರಾಧ್ಯಳ ಹುಟ್ಟುಹಬ್ಬದ ಪ್ರಯುಕ್ತ ಈ ರೀತಿಯ ಸೇವೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ ಅಧ್ಯಕ್ಷ ಮರಿಗೌಡ, ಹೊಯ್ಸಳ KARNATAKA ಸಂಘದ ನಿರ್ದೇಶಕರಾದ ರಂಗನಾಥ, ಸಾಲುಂಡಿ ಮಾಜಿ ಅಧ್ಯಕ್ಷರಾದ ಬಸಪ್ಪ, ಸಿದ್ದಣ್ಣ, ಸಿದ್ದರಾಮು, ರಾಮು, ಪ್ರಶಾಂತ್, ಶೇಷ ಪ್ರಸಾದ್, ಜಯಂತ್, ರಾಕೇಶ್, ಪ್ರಕಾಶ್, ಪ್ರಿಯದರ್ಶನ್, ನಿತಿನ್ ಮತ್ತಿತರರು ಉಪಸ್ಥಿತರಿದ್ದರು.
ಸ ಈ ನವಚೇತನ ಸಂಸ್ಥೆ ಅನ್ನೋದು ನಮ್ಮ ಮಗ ಅನ್ನೋಕ್ಕಿಂತ ಮುಖ್ಯವಾಗಿ ಸರ್ ನನಗೆ ಈ ನಮ್ಮ ಗ್ರಾಮಾಂತರ ಮಕ್ಕಳುಗಳಲ್ಲಿ ತುಂಬ ನನಗೆ ನೋಡಿದಾಗ ಮಕ್ಕಳನ್ನ ನೋವಾಗ್ತಿದೆ ಸರ್. ಹಾಗಾಗಿ ಈ ಸಂಸ್ಥೆ ಮಾಡೋಣ ಅಂತೇಳಿ ನಮ್ಮ ಹಳ್ಳಿ ಗ್ರಾಮಾಂತರದಲ್ಲಿ ಸಹ ಓಪನ್ ಮಾಡಿದಾಗ ಒಂದು ಎಂಟು ಮಕ್ಕಳು ತಗೊಂಡು ಓಪನ್ ಮಾಡಿದೆ ಸರ್. ಎಂಟು ಮಕ್ಕಳು ಹೋಗಿ ಈಗ ಸರ್ ನಮ್ಮಲ್ಲಿ ನಲವತ್ತೈದು ಮಕ್ಕಳಾಗವ ಸರ್. ಈಗ ಅಂದರೆ ನಮಗೆ ತುಂಬ ಇದನ್ನ ನಡ್ಸಕ್ಕೆ ಬರೋಕ್ಕಾಗಲಿ ಊರಲ್ಲಿ ಹಳ್ಳಿ ಗ್ರಾಮಾಂತರದಲ್ಲಿ ಮಾಡ್ತಾ ಇದ್ದೆ. ಈಗ ಅಲ್ಲಿ ನಮ್ಮ ಡಿ ಸಾಲುಂಡಿ ಗ್ರಾಮಾಂತರದಿಂದ ಇಲ್ಲಿ ಶ್ರೀರಾಮ್ಪುರ ಕಂದಾಯ ಲೇಔಟು ಅಲ್ಲಿ ಶಿಫ್ಟ್ ಮಾಡ್ಕೊಂಡಿವಿ ಸರ್. ನಿರ್ಮಲ ಶಾಲೆ ಪಕ್ಕದ್ದು ಇಲ್ಲಿಗೆ ಶಿಫ್ಟ್ ಮಾಡ್ಕೊಂಡು ಈಗ ನಮ್ಮಲ್ಲಿ ನಲವತ್ತ ನಾಲ್ಕು ಮಕ್ಕಳೈತೆ. ಅಷ್ಟು ಮಕ್ಕಳಿಗೆ ಯಾವುದೇ ಥರ ಅವ್ರಿಗೆ ಒಂದು ಫೀಸ್ ಗೀಜ್ ಯಾವುದೂ ಇಲ್ಲ ಸರ್. ನಮ್ಮ ಹತ್ರ ಫ್ರೀಯಾಗಿ ಅವ್ರಿಗೆ ಅವ್ರಿಗೆ ಫಿಸಿಯೋಥೆರಪಿ ಆಗ್ಬೋದು, ಸ್ಪೀಚ್ ಥೆರಪಿ ಆಗ್ಬೋದು, ಅವ್ರಿಗೆ ನಡವಳಿಕೆ ಚಟುವಟಿಕೆಗಳಾಗ್ಬೋದು, ಅವ್ರ ದಿನ ದಿನ ನಡೆಸೋದ ಚಟುವಟಿಕೆಗಳಾಗ್ಬೋದು, ಪ್ರತಿಯೊಂದು ಇದೆಲ್ಲ ನಾವು ನಡೆಸ್ಕೊಡ್ತಾ ಇದೀವಿ ಸರ್ ಸಂಸ್ಥೆ ಕಡೆಯಿಂದ. ನಮ್ಮ ಸಂಸ್ಥೆ ಸರ್ ಸಂಸ್ಥೆಗಳು ಒಬ್ಬರು ನಮ್ಮಲ್ಲಿ ಐದು ಜನ ಟೀಚರ್ಸ್ ಇದ್ದಾರೆ. ತುಂಬ ನನಗೆ ಬೆನ್ನೆಲುಬಾಗಿ ನಾನು ಏನು ಹೇಳ್ತಿದ್ದೆ ಸರ್ ಮಕ್ಕಳ ಜೊತೆ ಅವರು ಹೊಂದ್ಕೊಂಡು ತುಂಬ ಸಪೋರ್ಟಿಂಗ್ ಮಾಡ್ತಾರೆ. ನಮ್ಮ ಟ್ರಸ್ಟಿಗಳಲ್ಲಿ ನಮ್ಮ ಅಮೀನಾ ಬೇಗಮರಾಗ್ಬೋದು, ನಮ್ಮ ರಾಮಚಂದ್ರಪುರ ಅವರಾಗ್ಬೋದು, ನನ್ನ ಜೊತೆ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಸಂಸ್ಥೆಗೆ ಒಳ್ಳೆ ಉತ್ಸಾಹ ಕೊಟ್ಕೊಂಡು ನನಗೆ ಆ ಸಂಸ್ಥೆಗೆ ಮುಂದುವರಿಯೋಕೆ ತುಂಬ ಖುಷಿ ಕೊಟ್ಟು ಮಾಡಿಸ್ತೀವಿ. ಇದು ಸರ್ ನಮ್ಮದು ಐದು ವರ್ಷ ಆಯ್ತು ಸರ್ ಸಂಸ್ಥೆ ಓಪನ್ ಮಾಡಿ. ಅದರಲ್ಲಿ ಸರ್ ಹಿಂದೆ ಏಳು ವರ್ಷ ಕೊರೋನಾ ಬಂದು ಸರ್ ನಮಗೆ ಎರಡು ವರ್ಷ ಡಾಕ್ಯುಮೆಂಟ್ ಇದಾಗಲಿಲ್ಲ ಸರ್. ಆ ಕೊರೋನಾ ಬಂದಾಗ ಸರ್ ಇದಾಗ ಪ್ರಾಬ್ಲಮ್ ಆಯಿತು. ಈಗ ಮೂರು ವರ್ಷದಿಂದ ಸರ್ ಆಡಿಟ್ ಎಲ್ಲ ಆಗಿ ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡ್ಸಿದ್ದೀವಿ ಸರ್. ಈಗ ಸರ್ ಈಗ ನಲ್ವತ್ನಾಲ್ಕು ಮಕ್ಕಳಿದೆ ಸರ್ ನಮ್ಮಲ್ಲಿ. ನಲವತ್ನಾಲ್ಕು ಮಕ್ಕಳು ಎಲ್ಲ ಗ್ರಾಮಾಂತರ ಮಕ್ಕಳು ಸರ್. ಹಳ್ಳಿಗಳು ದೂರ ಮುಂಡಗಳ್ಳಿ, ಉದ್ಬೂರು, ಮಾರ್ಬಳ್ಳಿ, ಕೋಟೆ ಉಂಡಿ, ಮತ್ತೆ ಈ ಕಡೆ ದಾರಿಪುರ, ಜೈಪುರ, ದನಗಳ್ಳಿ, ಸಾಲುಂಡಿ, ಕೆಲ್ಲಳ್ಳಿ, ಮತ್ತೆ ಜೆ ಪಿ ನಗರ, ಅಶೋಕ್ಪುರಮು, ಮತ್ತೆ ಮಾದೇಪುರ, ಈ ಕಡೆ ದೇವೇನುಂಡಿ, ಇಲ್ಲ ಗ್ರಾಮಾಂತರ ಮಕ್ಕಳೆಲ್ಲ ಕರ್ಕೊಬರ್ತೀವಿ ಸರ್. ನಮ್ಮದೇ ವ್ಯಾನ್ ಇದೆ ಸರ್, ಒಂದು ಸಣ್ಣದು ವ್ಯಾನ್ ಇದೆ ಓಮಿನಿ, ಅದರಲ್ಲಿ ಸರ್ ಶಿಫ್ಟ್ ಮಾಡ್ತೀವಿ. ಅದರಲ್ಲಿ ಒಂದೇ ವ್ಯಾನಲ್ಲಿ ಆಗಲ್ಲ ಅಂದ್ಬಿಟ್ಟು ಸರ್ ವ್ಯಾನ್ದು ತುಂಬ ಕಷ್ಟ ಇದೆ ಸರ್. ನನಗೆ ವ್ಯಾನ್ ಬೇಕು ಅದಾಗಿದೆ ಬೇಡ್ಕೊತಾ ಇದ್ದೀನಿ. ಆದರೆ ಈಗ ನಾವು ಒಂದು ಬೇರೆ ಒಂದು ನಮ್ಮ ವ್ಯಾನ್ ಜೊತೆ ಒಂದು ಬಾಡಿಗೆ ವ್ಯಾನ್ ಓಪನ್ ಮಾಡ್ಕೊಂಡು ಮಾಡ್ತಾ ಇದೀವಿ ಸರ್. ತುಂಬ ಕಷ್ಟ ಇದ್ದೀವಿ, ವ್ಯಾನ್ ಇಲ್ಲ, ಒಂದು ವ್ಯಾನ್ ಫೆಸಿಲಿಟಿ ಬೇಕು ಸರ್. ನನ್ನ ಗ್ರಾಮದಲ್ಲಿ ಕೇಳ್ಕೊತಾರೆ ಎಲ್ಲರಿಗೂ ಕೈ ಮುಗಿದು ಬೇಡ್ಕೊಂಡು ಸರ್. ನಮ್ಮ ಹೆಸರು ಮರಿಗೌಡರು ಅಂತ ಸರ್.
ಸರ್, ಏನಿಲ್ಲ ಸರ್, ನಾವು ಉದ್ಯೋಗ ಮಾಡ್ಕ ಇದು ಕೆಲಸ ಮಾಡ್ಕೊಂಡಿದ್ದೆ. ಈ ಸಂಸ್ಥೆಗೆ ನಾನು ಸಂಚಾಲಕರಾಗಿ ವರ್ಕ್ ಮಾಡ್ತೇನೆ ಸರ್.
ಅಮೀನಾ ಬೇಗಂ ಅಂತ ಈ ಸ್ಕೂಲಿನ ನವಚೇತನ ಬಸವೇಶ್ವರ ಸ್ಕೂಲಿನ ಉಪಾಧ್ಯಕ್ಷೆ ಮಾತಾಡ್ತಿರೋದು. ನಾನು ಈ ಸ್ಕೂಲ್ಗೆ ಹೊಸದಾಗಿ ಬಂದಾಗ ಸರ್ ಒಬ್ಬರೇ ನಡೆಸ್ತಾ ಇದ್ರು ಸ್ಕೂಲ್ನ. ನೋಡಿ ನಾವು ಜೊತೆಗೆ ಜೊತೆಗೆ ಇರ್ತೀವಿ ಸರ್, ನೀವು ಮುಂದುವರಿಸಿ ಈ ಕೆಲಸನ ಸೇವೆನ ನಾವು ಮುಂದುವರ್ಸೋಣ ಜೊತೆಗೂಡಿ ಅಂತ ನಾನು ಅವ್ರ ಜೊತೆಗೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ನಮಗೆ ನಾವೇ ನಡೆಸ್ಬೇಕು, ನಾವೇ ದುಡ್ಡು ಹಾಕಿ ನಡೆಸ್ಬೋದು ಸ್ವಲ್ಪ ಕಷ್ಟ ಆಗ್ತಿದೆ. ಎಲ್ಲರೂ ಸ್ವಲ್ಪ ಎಲ್ಲ ಜನಸಾಮಾನ್ಯರು ಎಲ್ಲ ಇಂಥ ಮಕ್ಕಳಿಗೆ ಸಹಕಾರ ನೀಡಿದರೆ ಚೆನ್ನಾಗಿ ಸ್ವಲ್ಪ ಇಲ್ಲಿ ಸಾಲೂರಿಯಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ ಮೇಲೆ ಸ್ವಲ್ಪ ಅನುಕೂಲ ಆಗ್ತಿದೆ. ಅವರು ಎಲ್ಲರೂ ಬಂದು ಇಲ್ಲಿ ಬರ್ತಡೇ ಮಾಡ್ಕೊಳ್ತಿದ್ದಾರೆ, ಎಲ್ಲ ಏನಾದರೂ ಸಾಮಗ್ರಿ ಬೇಕಾದವ್ರು ಕೊಡ್ತಾ ಇದ್ದಾರೆ. ಆದರೆ ನಮಗೆ ಈಗ ಮೂರನೇ ವರ್ಷ ಸರ್ಕಾರದಿಂದ ನಮಗೆ ಅನುದಾನ ಸಿಕ್ಕರೆ ತುಂಬ ಒಳ್ಳೆ ಕೆಲಸ ಆಗುತ್ತೆ. ಅದನ್ನು ಪ್ರಯತ್ನ ಮಾಡ್ತಿದ್ದೀವಿ. ಮತ್ತು ಸರ್ಕಾರದಿಂದನೂ ಸ್ವಲ್ಪ ಸಹಾಯ ಆದರೆ ತುಂಬ ಒಳ್ಳೆಯದಾಗುತ್ತೆ. ಇಂಥ ಮಕ್ಕಳಿಗೆ ಹಳ್ಳಿಗಳಿಂದ ಕರ್ಕೊಂಬರೋದಂದ್ರೆ ಒಬ್ಬರು ಫೀಸ್ ಕೊಡೋಕ್ಕೆ ಮುಂದೆ ಬರಲ್ಲ. ಬೇಡ ಬಿಡಿ, ನಮ್ಮ ಮನೇಲೇ ಇರಲಿ ಮಕ್ಕಳು, ಈ ದುಡ್ಡು ಕೊಟ್ಟು ಇವ್ರಿಗೆ ಸಾಕಿ ಏನು ಮಾಡ್ಬೇಕು ನಾವು, ಇಂಥ ಮಕ್ಕಳಿಗೆ ಏನು ಉಪಯೋಗ ಅಂತಾರೆ. ಅದನ್ನ ನೋಡ್ಲಾರ್ದೆ ನಾವು ಈಗ ನಮ್ಮ ವ್ಯಾನ್ ಇಂಥದ್ದು ಹಳೆಯದಿದೆ, ಅದರದ್ದೇ ಖರ್ಚು ಇಪ್ಪತ್ತ್ ಮೂವತ್ತು ಸಾವಿರ ಆಗುತ್ತೆ ತಿಂಗಳಿಗೆ. ಮತ್ತೊಂದು ಬಾಡಿಗೆ ವ್ಯಾನ್ ತೊಗೊಂಡು ಅದರಲ್ಲಿ ಮಕ್ಕಳು ಕರ್ಕೊಂಡ್ಬರ್ತಾ ಇದ್ವಿ. ಆದರೂ ಮಕ್ಕಳಿಗೆ ಇಲ್ಲಿ ಊಟ ಕೊಡ್ತೀವಿ, ಹಾಲು ಬಿಸ್ಕಿಟ್ ಕೊಡ್ತೀವಿ. ಹಳ್ಳಿ ಮಕ್ಕಳಿಗೆ ಸ್ವಲ್ಪ ಪೋಷಣೆ ಸಿಗುತ್ತೆ ಅಂತ ಅದೇ ಉದ್ದೇಶದಿಂದ ಹೆಚ್ಚಿಗೆ ಕರ್ಕೊಂಡ್ಬರ್ತಾ ಇದೀವಿ. ಮನೆಯಲ್ಲಿದ್ರೆ ಹೋಗಿ ಎದ್ದು ನಡೆಯೋಕ್ಕೂ ಆಗ್ತಿಲ್ಲ, ಆ ಥರ ಕೇರ್ ಆಗ್ತಿಲ್ಲ. ಸಮಾಜದಲ್ಲಿ ಇಂಥ ಮಕ್ಕಳಿಗೆ ಮುಂದೆ ತರೋಣ, ಅವ್ರಿಗೆ ಸ್ವಲ್ಪ ಪೌಷ್ಟಿಕವಾಗಿ ಸ್ವಲ್ಪ ಬಾಳೋಕಾದ್ರೂ ಆಗುತ್ತೆ, ಜೀವಿಸ್ತಾರೆ ಅಂತ ನಾವು ಅಂದ್ಕೊಂಡು ಮುಂದೆ ನಡೆಸ್ತಾ ಇದ್ದೀವಿ. ಎಲ್ಲರೂ ಜನಸಾಮಾನ್ಯರು ಸರ್ಕಾರ ಸ್ವಲ್ಪ ಸಹಾಯ ಮಾಡಬೇಕಾಗಿ ವಿನಂತಿ. ಅಮೀನಾ ಬೇಗಂ, ಡಾಕ್ಟರ್ ಡಾಕ್ಟರ್ ಅಮೀನಾ ಬೇಗಂ, ನಾನು ಇಲ್ಲಿ ನವಚೇತನ ಬಸವೇಶ್ವರ ಸ್ಕೂಲಿನ ಉಪಾಧ್ಯಕ್ಷಳು ಆಗಿದ್ದೀನಿ.
ಅವ್ರು ಏನು ಸ್ಕೂಲ್ಗೆ ನಾನು ಮುಂಚೆ ಬಂದು ಕೇಳ್ಕೊಂಡಾಗ ಕೆಲವು ವಸ್ತುಗಳು ಬೇಕು ಅಂತ ಹೇಳಿದ್ರು. ಅವರು ಮಕ್ಕಳಿಗೆ ಅನುಕೂಲವಾಗಿ ಗ್ಯಾಸ್ ಸ್ಟೋವ್ ಬೇಕು ಅಂತ ಹೇಳಿದರು. ಹಾಗಾಗಿ ಗ್ಯಾಸ್ ಸ್ಟೋವು, ವೀಲ್ ಚೇರು, ಆಮೇಲಿಂದ ಮಕ್ಕಳಿಗೆ ಸ್ಲಿಪ್ಪರ್ ಇರಲಿಲ್ಲ ಅಂತ ಹೇಳಿದರು. ಎಲ್ಲ ಮಕ್ಕಳಿಗೂ ಸ್ಲಿಪ್ಪರು, ಜಮ್ಖಾನಗಳಿರಲಿಲ್ಲ ಅಂತ ಹೇಳಿದರು. ಆ ಜಮ್ಖಾನಗಳು, ಆಮೇಲೆ ವಾಕರು, ಹಾಗೆ ದಿನಸಿ ಐಟಮ್ಗಳನ್ನ ಇವತ್ತು ಕೊಡ್ತಾ ಇದ್ದೀವಿ. ಇವತ್ತು ಬೆಂಗಳೂರಿನಲ್ಲಿ ನೆಲೆಸಿರುವಂತಹ ಡಾಕ್ಟರ್ ಪೂಜಾ ಮತ್ತು ಡಾಕ್ಟರ್ ಪ್ರದೀಪ್ ಅವರ ಮಗಳಾದ ಆರಾಧ್ಯಳ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಈ ನವಚೇತನ ಬಸವೇಶ್ವರ ಟ್ರಸ್ಟ್ ಮಕ್ಕಳಿಗೆ ಒಂದಿಷ್ಟು ಚಾರಿಟಿಯಾಗಿ ಒಂದಿಷ್ಟು ಐಟಮ್ಗಳನ್ನ ಕೊಡೋದಕ್ಕೆ ಅಂತ ಬಂದಿದ್ದೀವಿ. ಈ ಇದೇನಪ್ಪ ಅಂದರೆ ಇದು ಮೂರು ವರ್ಷದಿಂದನೂ ಕೊಡ್ತಾ ಇದ್ದಾರೆ ಅವರು. ಮೊದಲನೇ ವರ್ಷ ಚಾಮುಂಡೇಶ್ವರಿ ಚಾಮುಂಡಿಪುರಂನಲ್ಲಿ ಅರುಣೋದಯ ವಿಶೇಷ ಮಕ್ಕಳ ಶಾಲೆ ಕೊಟ್ಟಿದ್ವಿ. ಎರಡನೇ ವರ್ಷ ಡೆಫೆಂಡಮ್ ಸ್ಕೂಲ್ ಕೊಟ್ಟಿದ್ವಿ. ಈ ಮೂರನೇ ವರ್ಷ ಈ ಮಕ್ಕಳಿಗೆ ಏನು ಅವಶ್ಯಕತೆ ಇದೆಯೋ ಅದನ್ನು ನೋಡಿ ಅವ್ರಿಗೇನು ಅವಶ್ಯಕತೆ ಇರುವಂಥ ವಸ್ತುಗಳಾಗಿರ್ಬೋದು, ದಿನಸಿಗಳಾಗಿರ್ಬೋದು ಈ ಸಲ ಕೊಡ್ತಾ ಇದೀವಿ. ಈ ಇದೇನು ಕೊಡ್ತಾ ಇದೀವಿ ಇದನ್ನು ನಮ್ಮ ಮಾಜಿ ಮೂಡ ಅಧ್ಯಕ್ಷರಾದ ರಾಜೀವ್ ಅವರು ನೇತೃತ್ವದಲ್ಲಿ ಕೊಡಬೇಕು ಅಂತ ಅಂದ್ಕೊಂಡು ಇನ್ನು ರಾಜೀವ್ ಅವ್ರ ಕಡೆಯಿಂದ ಬಂದು ಕೊಡ್ತಾ ಇದ್ದಾರೆ. ಎಲ್ರಿಗೂ ನಮಸ್ಕಾರ.
ರಂಗನಾಥ.
ನಿಜವಾಗ್ಲೂ ಕೂಡ ಒಂದು ನನಗೆ ಅನಿಸುತ್ತೆ, ನಾನು ಎಂಬತ್ತಾರು ಸಾವಿರ ರೂಪಾಯಿ ಸಂಬಳ ತಗೋತಿದ್ದೆ, ನಿಜವಾಗ್ಲೂ ಈ ಸೇವೆಯನ್ನ ಖಂಡಿತ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ.
ಶ್ರೀ ನವಚೇತನ ಬಸವೇಶ್ವರ ಟ್ರಸ್ಟನ್ನು ನನಗೆ ತುಂಬ ಆತ್ಮೀಯವಾಗಿರ್ತಕ್ಕಂಥ ಮರಿಗೌಡರು ಸ್ಥಾಪನೆ ಮಾಡಿ ಮನುಷ್ಯನ ಸೇವೆಯನ್ನು ಈ ರೀತಿ ಮಾಡಬಹುದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ವಿಶೇಷವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ. ಇವತ್ತು ಆರಾಧ್ಯ ಅನ್ನೋ ಮಗುವ ಹುಟ್ಟುಹಬ್ಬದ ಪ್ರಯುಕ್ತ ಹುಟ್ಟುಹಬ್ಬನ ದುಂದು ವೆಚ್ಚದಲ್ಲಿ ಯಾವ್ಯಾವುದೋ ರೀತಿ ಆಚರಣೆ ಮಾಡುವಂಥ ಒಂದಷ್ಟು ಜನ ಇದ್ದರೆ, ಅದಕ್ಕೆ ಹೊರತಾಗಿ ಸಾರ್ಥಕವಾದಂಥ ಒಂದು ರೀತಿಯಲ್ಲಿ ಈ ಸೇವೆ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಈ ನವಚೇತನ ಬಸವೇಶ್ವರ ಟ್ರಸ್ಟ್ನ ಈ ಮಕ್ಕಳೊಂದಿಗೆ ಹುಟ್ಟುಹಬ್ಬದ ವಿಶೇಷವಾದಂಥ ಉಡುಗೊರೆಗಳನ್ನ ಕೊಟ್ಟು ಅವ್ರಿಗೆ ಅಗತ್ಯ ಇರತಕ್ಕಂಥದ್ದನ್ನು ಕೊಡುವ ಮೂಲಕ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದೆ. ಆ ಮಗು ಕೂಡ ಆರಾಧ್ಯ ಮಗುವಿಗೆ ಒಳ್ಳೇದಾಗಲಿ ಎನ್ನುವಂಥ ಶುಭಾಶಯಗಳನ್ನ ಈ ಸನ್ನಿವೇಶದಲ್ಲಿ ಕೋರ್ತಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.